ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಕಕ್ಕಯ್ಯ ನೊಕ್ಕುದ ನೆಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆರೆಯ ನೋಡಯ್ಯ, ಮನ್ನಣೆಯ ಚೆನ್ನಯ್ಯ ನೆನ್ನುವ ಮನ್ನಿಸ, ಉನ್ನತ ಮಹಿಮ ಕೂಡಲ ಸಂಗಮ ದೇವ ಶಿವಧೋ ಶಿವಧೋ. ಇದು ಬಸವಣ್ಣನವರ ಒಂದು ಅಷ್ಟೊಂದು ಪ್ರಸಿದ್ಧವಿಲ್ಲದ ವಚನ. ಭಕ್ತಿ ಇಲ್ಲದ ಬಡವ ನಾನಯ್ಯ, ಆ ವಚನ ಸ್ವಲ್ಪ ಪ್ರಸಿದ್ಧಿ ಇದೆ, ಆದ್ರೆ ಈ ವಚನ ಪ್ರಸಿದ್ಧಿ ಇಲ್ಲ. ಇಂತಹ ವಚನಗಳು ಅನೇಕ ಜನರನ್ನು ದಾರಿ ತಪ್ಪಿಸ್ಬಿಡ್ತವೆ. ಅಂದ್ರೆ ಶಬ್ದಶಃ ಅರ್ಥ ತಗೊಂಡ್ರೆ ಇದು ಅನೇಕ ಕವಿಗಳು ಏನೇನೋ ಕಲ್ಪಿಸಿ ಬರೆಯುವಂತೆ ಮಾಡಿತ್ತು. ಪ್ರಾಯಶಃ ಎಲ್ಲ ಧರ್ಮದಲ್ಲೂ ಹಿಂಗಾಗತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಬೇರೆ ಪ್ರವಾದಿಗಳು ಹೇಗೆ ಹೇಳಿದ್ರು, ಹೇಗೆ ನಡ್ಕೊಂಡ್ರು, ಹೇಗೆ ನೋಡಿದ್ರು ಗೊತ್ತಿಲ್ಲ. ಆದ್ರೆ ಬಸವಣ್ಣವ್ರದ್ದು ವಿಚಿತ್ರ. ಎನ್ನಲ್ಲಿ ಈಗ ಒಂದು ವಚನ ಹೇಳಿದ್ರು ನೋಡಿ ಅವರು, ಯಾರು ವಿಜಯ ವಿಜಯಮಾಲ ಅವರು, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲವಯ್ಯ. ನಿಜವಾಗಿ ಹಂಗಿತ್ತ ಅವ್ರದ್ದು? ನಡೆಗೆ ತಕ್ಕ ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವ ಅವನ ಒಳಗಿನ ಒಳಗಿಪ್ಪನಯ್ಯ ಅಂತ ಹೇಳ್ಬಿಟ್ರು. ಕೆಲವು ವಿದ್ವಾಂಸರಿಗೆ ಅನಿಸುತ್ತೆ, ಓ ಬಸವಣ್ಣನ ನಡೆ ಒಂದು ಪರಿ ನುಡಿ ಒಂದು ಪರಿ ಇತ್ತೇನೋ ಮೊದಲು, ಆಮೇಲೆ ತಿದ್ಕೊಂಡು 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 ಹಿಂಗಾದ್ರು ಅಂತ ತಿಳ್ಕೊಂಡ್ಬಿಡ್ತಾರೆ. ಅವರು ಬೇರೆಯವರ ಕಷ್ಟವನ್ನ ಬೇರೆಯವರ ತಪ್ಪನ್ನ ತಮ್ಮ ಮೇಲೆ ಹಾಕೊಂಡು ಹೇಳೋದು ಜಾಸ್ತಿ, ಅದೇ ಪೂರ. ಅದಕ್ಕೆ ಅವಪ್ರೇಕ್ಷಣೆ ಅಂತ ಹೇಳ್ತಾರೆ. ಈ ರಾಜರುಗಳು, ಮಂತ್ರಿಗಳು, ಅಧಿಕಾರಿಗಳು, ರಾಜಕಾರಣಿಗಳು ಉತ್ಪ್ರೇಕ್ಷೆ ಮಾಡ್ತಾರೆ. ಈ ಅರಿಕೇಸರಿಯನ್ನ ಪಂಪ ಅರ್ಜುನಂಗೆ ಹೋಲಿಸ್ಬಿಡ್ತಾನೆ. ಆ ಅರಿಕೇಸರಿ ಪಂಪನ ಕಾವ್ಯದಲ್ಲಿ ಬಿಟ್ರೆ ಅವನು ಇನ್ನೆಲ್ಲೂ ಪ್ರಸಿದ್ಧಿನೇ ಇಲ್ಲ. ಅವನೊಬ್ಬ ಸಾಮಂತ ರಾಜ, ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಒಬ್ಬ ಸಾಮಂತ ರಾಜ, ಅವನು ಸಣ್ಣ ರಾಜ. ಅವನಿಗೆ ಆಶ್ರಯ ಕೊಟ್ಟಿದ್ದ ಪಂಪನಿಗೆ. ಅರಿಕೇಸರಿಗೆ ಹೋಲಿಸ್ಬಿಟ್ಟ, ಅರಿಕೇಸರಿನ ಅರ್ಜುನ್ಗೆ ಹೋಲಿಸ್ಬಿಟ್ಟ. ಹ್ಮ್ ಇರ್ಬೋದು, ಪರಾಕ್ರಮನೂ ಇರ್ಬೋದಿಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಆಶ್ರಯದಾತರನ್ನ ಹೊಗಳೋದು ಬಹಳ ಇದು ಉತ್ಪ್ರೇಕ್ಷೆ. ಈ ಬಸವಣ್ಣನವರಂತವ್ರು ಏನ್ ಮಾಡ್ತಾರೆ, ತಮ್ಮನ್ ತಾವು ಅವಪ್ರೇಕ್ಷಣೆ ಮಾಡ್ತಾರೆ. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿಯುಂಟೆ ಅಯ್ಯ, ಶಿವ ಶಿವ ಹೋದೆ ಹೋದೆ ಏನಯ್ಯ, ಹ್ಮ್ ಏನು ನಿಮ್ಮ ಮನದಿಂದ ತಲೆನ್ನ ತೆಗೆಯ ಪಶುವಾನು ಪಶುಪತಿ ನೀನು. ಅಂದ್ರೆ ದೇವರಿಗೆ ಹೋಲಿಕೆ ಮಾಡ್ಕೊಂಡು ಭಕ್ತನ ಸ್ಥಿತಿಯನ್ನ ಅವ್ರು ಅಲ್ಲಿ ಹೇಳಿದ್ರೆ ಅವ್ರದೇ ಸ್ಥಿತಿ ಅಂತ ತಿಳ್ಕೊಂಡ್ಬಿಡ್ತಾರೆ ಮುಂದಿನ ಜನಾಂಗ. ಅದೇ ತರ ಈ ವಚನವೂ ಕೂಡ, ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ್ರು ಅವರು, ಮಾದರಸ ಮಾದಲಾಂಬಿಕೆಯರಿಗೆ ಮಗನಾಗಿ ಹುಟ್ಟಿದ್ರು. ಈ ತರ ಹೇಳಿದಾಗ ಏನ್ ಮಾಡಿದ್ರು, ಓ ಇಲ್ಲ ಅವನು ಒಬ್ಬ ಆನು ದೇವ ಹೊರಗಣವ ಹೊರಗಣವನು ಅಂತ ಹೇಳಿ ಒಂದು ಪುಸ್ತಕ ಬರೆದ, ಬಂಜಿಗೆರೆ ಜಯಪ್ರಕಾಶ್ ಅಂತ ಹೇಳಿ. ಅವನು ಬಸವಣ್ಣವ್ರ ತಾಯಿ ತಂದೆ ಅಂತ್ಯಜರು ಅಂತಾನೆ ಬರೆದ್ಬಿಟ್ಟ. ಆ ಪುಸ್ತಕ ಮುಂದೆ ಹೋರಾಟ ಮಾಡಿ ಬ್ಯಾನ್ ಮಾಡಿಸಿದ್ರು, ಆ ಮಾತು ಬೇರೆ. ಆದ್ರೆ ಅದು ಆ ಪುಸ್ತಕಗಳು ಬ್ಯಾನ್ ಮಾಡಿದ್ರು ಕೂಡ ಪ್ರಿಂಟ್ ಆಗಿರ್ತವೆ, ಯಾರ ಕೈಗೋ ಸಿಕ್ಕತ್ತೆ ಅಂತ ಇಟ್ಕೊಳ್ಳಿ. ಮುಂದಿನ ಜನಾಂಗಕ್ಕೆ ತಲೆ ಕೆಡತ್ತೆ, ಏನ್ ಮಾದರಸ ಮಾದಲಾಂಬಿಕೆಯವ್ರ ಮಗನೋ. ಇನ್ನೊಂದು ವಚನ ಇದೆ, ಏನು ಕಕ್ಕಯ್ಯನ ಮನೆಯ ದಾಸಿಯ ಮಗನು, ಚೆನ್ನಯ್ಯನ ಮಗ ಮನೆಯ ದಾಸಿಯ ಮಗಳು, ಇಬ್ಬರು ಕುರುಳಾಸಕ್ಕೆ ಹೋದ್ರು, ಅಲ್ಲಿ ಸಂಗಮ ಮಾಡಿದ್ರು, ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅಂದ್ಬಿಡ್ತಾರೆ. ಇನ್ ದೇವ್ರ ಸಾಕ್ಷಿಯಾಗಿ ಇಟ್ಕೊಂಡು ಹೇಳಿದಾಗ ಮುಂದಿನವ್ರು ಬರೀತಾರೆ, ಗೊತ್ತಿದೆ ಅಲ್ಲಿ ಹೇಳ್ತಿರೋದೇನು, ಇಂಥವ್ರನ್ನ ಮಕ್ಕಳನ್ನು ಕೂಡ ನನ್ನನ್ ಕಂಡಾಗೆ ಕಾಣ್ರಿ, ಯಾಕಂದ್ರೆ ಆ ಮಗುವಿನ ತಪ್ಪಿಲ್ಲ, ಅದ್ ಮದ್ವೆ ಆಗಿ ಹುಟ್ಟುತ್ತೋ ಮದ್ವೆ ಆಗಕ್ ಮುಂಚೆನೆ ಹುಟ್ಟುತ್ತೋ ಆ ಮಗುವಿಂದ ಏನ್ ದೋಷ ಅಲ್ಲ. ಅದಕ್ಕೆ ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಅವ್ರಿಗೆ ಹುಟ್ಟಿದ ಮಗ ನಾನು ಅಂತ ಹೇಳ್ಬಿಟ್ರು. ಇದು ಅರ್ಥ ಆಗೋರ್ಗೆ ಆಗತ್ತೆ, ಆಗದೆ ಇದ್ದವರು ಬಸವಣ್ಣವ್ರ ಬಗ್ಗೆ ತಪ್ಪು ತಪ್ಪು ಬರೆಯೋ ಸಾಧ್ಯತೆಗಳಿರುತ್ತೆ. ಇದನ್ನೇ ಮುಂದಿನ ಕವಿಗಳು ಹರಿಹರ, ಭೀಮಕವಿ ಅಂತವರು ಮುಂದಿನ ಜನಾಂಗದವ್ರು ಏನ್ ಬರೆದ್ರು, ಕಕ್ಕಯ್ಯನ ಪ್ರಸ ಪ್ರಸಾದಕ್ಕಾಗಿ ಕಕ್ಕಯ್ಯನ ಮನೆಯವ್ರು ಕರೆದ್ರಂತೆ, ಬಸವಣ್ಣವ್ರಿಗೆ ಸಮಯ ಇಲ್ಲ ಅಂದ್ರಂತೆ, ಅದಕ್ಕೆ ಹನ್ನೆರಡು ವರ್ಷ ಪ್ರಸಾದಕ್ಕೆ ಬರ್ತೀನಿ ಅಂದ್ರು ಸೇರಿಸ್ಲಿಲ್ವಂತೆ. ಅದಕ್ಕೆ ಬಸವಣ್ಣವರು ಕಾಯ್ಕೊಂಡಿದ್ರಂತ ಹನ್ನೆರಡು ವರ್ಷ. ಎಲ್ಲ ಕೆಲಸ ಬಿಟ್ಟು, ಅನುಭವ ಗೋಷ್ಠಿ ಮಾಡೋದ್ ಬಿಟ್ಟು, ಆಮೇಲೆ ಬಿಜ್ಜಳನ ಆ ಪ್ರಧಾನ ಮಂತ್ರಿ ಕೆಲಸ ಮಾಡೋದ್ ಬಿಟ್ಟು ಅವರು ಪ್ರಸಾದಕ್ಕೋಸ್ಕರ ಕಾಯ್ಕೊಂಡಿದ್ರಂತೆ. ಆ ಇರುವೆ ಒಂದ್ ಅಗಳು ತಗೊಂಡು ಹೋಗ್ತಿತ್ತಂತೆ ಕಕ್ಕಯ್ಯನವ್ರ ಮನೆಯಿಂದ ಹೊರಗಡೆ. ಅದನ್ನ ಕಂಡ ಬಸವಣ್ಣನವರು ಅದಕ್ಕೆ ಒಂದ್ ಸಕ್ಕರೆ ಹಾಕಿ ಆ ಅಗಳನ್ನ ಬಿಡಿಸ್ಕೊಂಡ್ ಬಂದು ಮಹಾಮನೆ ಒಳಗಿಟ್ರಂತ. ಅಂದ್ರೆ ಕಕ್ಕಯ್ಯನ ಒಕ್ಕುದ ನಿಕ್ಕ ನೋಡಯ್ಯ ಅಂತ ಬರ್ದ್ಬಿಟ್ರ ಅವರು. ಕಕ್ಕಯ್ಯ ಹಂಗ್ ಮಾಡಂಗ್ ಸಾಧ್ಯವೇ ಇಲ್ಲ. ಬಸವಣ್ಣವ್ರ ಆತರ ಬರೆಯೋದು ಅಂದ್ರೆ ಜಾತಿ ಭೇದ ಮಾಡಬೇಡಿ. ಅವರು ಉತ್ತಮ ಕೆಳಜಾತಿಯವರಾದ್ರೂ ಉತ್ತಮ ಕುಲದ, ಉತ್ತಮ ಜನಾಂಗದವರು, ಉತ್ತಮ ಶರಣರು. ನಿಮ್ಗೆ ನಿಮ್ಮ ಮೇಲೆ ಸಿಟ್ಟು ಬಂದ್ರೆ ಅವ್ರು ಒಕ್ಕೋದ ನಿಕ್ಕೋದಿಲ್ಲ, ಪ್ರಸಾದ ಕೊಡೋದಿಲ್ಲ ಅಂತ ಅನ್ನಕ್ಕೆ ಅವ್ರು ಬರೆದ್ರು. ಕಕ್ಕಯ್ಯ ನೊಕ್ಕುದ ನಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನವ ನೆರೆಯ ನೋಡಯ್ಯ, ಮಜ್ಜಿಗೆ ಕೊಡೋದಿಲ್ಲ ದಾಸಯ್ಯ, ಉನ್ನತ ಮಹಿಮ ಏನು ಮನ್ನಣೆಯ ಚೆನ್ನಯ್ಯನೆನ್ನುವ ಮನ್ನಿಸ, ಆ ಉನ್ನತ ಮಹಿಮ ಕೂಡಲ ಸಂಗಮ ದೇವ ಶಿವಧೋ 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 ಶಿವದ ಅಂದ್ರೆ ಪ್ರಾರ್ಥನೆ ಮಾಡ್ತಿರ್ತಾರಲ್ಲ ಕಷ್ಟಪಟ್ಟು ಅಂತ ಅವರು ಶಿವಧೋ ಏನಪ್ಪಾ ನನಗೆ ಹಿಂಗಾಯ್ತಲ್ಲ ಪರಿಸ್ಥಿತಿ ಅಂತ ಹೇಳಿ ಹೇಳೋ ರೀತಿನಲ್ಲಿ ಬಸವಣ್ಣವ್ರು ಹೇಳ್ಬಿಟ್ರು. ಅಂದ್ರೆ ಇಂಥ ವಚನಗಳು ವಿದ್ವಾಂಸರುಗಳನ್ನ ಕವಿಗಳನ್ನೇ ದಾರಿ ತಪ್ಪಿಸ್ಬಿಡುತ್ತೆ. ಸಾಮಾನ್ಯ ಜನರಿಗೆ ಅರ್ಥ ಆಗ್ತವೆ. ಬಸವಣ್ಣವ್ರು ಹೇಳಿರೋದು ಹೀಗಲ್ಲ ಅನ್ನೋದು ಗೊತ್ತಾಗುತ್ತೆ. ಕವಿಗಳು ಕಥೆ ಕಟ್ತಾರೆ, ಯಾಕೆ ಅವ್ರಿಗೆ ಬೇರೆ ಕೆಲಸ ಇರಲ್ಲ, ಮತ್ತು ಅವ್ರಿಗೆ ಬರಿಬೇಕಾಗಿರ್ತದೆ, ಆಮೇಲಿಂದ ದೊಡ್ಡದ್ ಮಾಡ್ಬೇಕಾಗಿರುತ್ತೆ, ಪುರಾಣನ ದೊಡ್ಡದ್ ಮಾಡ್ಬೇಕಾಗಿರುತ್ತೆ. ಅದಕ್ಕೆ ಬಸವಣ್ಣವರು ಬಸವ ಪುರಾಣ ತುಂಬಾ ಹೆಸರು ಬಸವ ಪುರಾಣ ಅಷ್ಟೇ, ಆದ್ರೆ ಅಲ್ಲಿ ಬಸವಣ್ಣವ್ರನ್ನ ಸಣ್ಣವ್ರನ್ನ ಮಾಡಿ ಭಕ್ತರನ್ನ ಮಾಡಿ ಬೇರೆಯವ್ರನ್ನ ಏರ್ಸೋದ್ರಲ್ಲೇ ಇದಾನೆ ಹೊರತು, ಯಾಕಂದ್ರೆ ಅವನ ತಲೆಯಲ್ಲಿ ಏನೋ ಒಂದು ಕೂತಿರುತ್ತೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಈ ಏನು ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ವಿಶೇಷವಾದಂತಹ ದೃಷ್ಟಿಕೋನವೇ ಬೇಕಾಗ್ತದೆ. ಸಾಮಾನ್ಯ ದೃಷ್ಟಿಕೋನ ಅಲ್ಲ, ವಿಶೇಷವಾದ ದೃಷ್ಟಿಕೋನ. ಭಕ್ತಿ ಇಲ್ಲದ ಬಡವನಾನೆಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ. ಭಕ್ತಿ ಭಂಡಾರಿ ಅವರು, ಭಕ್ತಿ ಧರ್ಮವನ್ನು ಹುಟ್ಟಾಕೋದಕ್ಕಾಗಿ ಹುಟ್ಟು ಬಂದಂತವ್ರು, ಅವತಾರಿ ಪುರುಷ ಅಂತ ಎಲ್ಲ ಬೇರೆಯವ್ರು ಹೇಳ್ತಾರೆ. ಆದ್ರೆ ಅವ್ರು ಹೇಳುವಾಗ ಹಿಂಗೆ ಹೇಳ್ಬಿಡ್ತಾರೆ. ಆವಾಗ ಕವಿ ಮುಂದಿನವನು ಇದೇ ವಚನ ಆಧಾರ ಇಟ್ಕೊಂಡು ಮತ್ತೊಂದೇನೋ ಬರೀತಾನೆ. ಅಂದ್ರೆ ಸಾಮಾನ್ಯ ಜನರನ್ನ, ಸಾಮಾನ್ಯ ಜನರು ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಆ ಮಾಡ್ಕೊಂಡ್ರು ಕೂಡ ಉದ್ದೇಶಪೂರ್ವಕವಾಗಿನೇ ಕವಿಗಳು ಮತ್ತೆ ಈಗಿನ ಕಾಲದ ವಿದ್ವಾಂಸರು ಹೆಂಗ್ ಬೇಕಂಗೆ ಬರೆಯೋದಕ್ಕೆ ಕಾರಣ ಇದೇನೆ ಬಸವಣ್ಣವ್ರ ಬಗ್ಗೆ. ಮತ್ತೆ ಅವ್ರ ಭಕ್ತಿ ಹುಟ್ಟಿಸ್ಕೊಳ್ಳಲ್ಲ, ಬೇರೆ ಒಬ್ಬ ಸಾಮಾನ್ಯ ಬೇರೆ ಧರ್ಮದ ಸಂತರು ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಭಾವ ತುಂಬಿ ಭಾಷಣ ಮಾಡ್ತಕ್ಕಂಥ ವಿದ್ವಾಂಸರುಗಳು ಬಸವಣ್ಣವ್ರ ಬಗ್ಗೆ ಮಾತ್ ಮಾತಾಡಕ್ ಅವ್ರಿಗೆ ಹಿಂಜರಿಕೆ ಆಗುತ್ತೆ. ಯಾಕಂದ್ರೆ ಬಸವಣ್ಣ ಹಿಂಗ್ ಹೇಳ್ಯಾನ, ಅವನ್ ಭಕ್ತ, ಈ ರೀತಿ ತಪ್ಪು ದಾರಿಗೆ ಎಳೆಯೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ವಚನ ಸಾಹಿತ್ಯವನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಒಂದು ವಿಶೇಷ ದೃಷ್ಟಿಕೋನವೇ ಬೇಕಾಗತ್ತೆ. ಆ ದೃಷ್ಟಿಕೋನವನ್ನ ನಾವು ವಚನ ಸಾಹಿತ್ಯವನ್ನ ಆಳವಾಗಿ ಅಧ್ಯಯನ ಮಾಡಿದ್ರೆ, ಜೊತೆಗೆ ಆ ಮಾರ್ಗದಲ್ಲಿ ಸ್ವಲ್ಪವಾದ್ರೂ ನಡ್ಕೊಳ್ತಾ ಇದ್ರೆ ಮಾತ್ರ ಗೊತ್ತಾಗುತ್ತೆ. ಆ ಏನು ಮುಂದೆ ಹೇಳಿದ್ರು, ಏನು ದ ಕಕ್ಕಯ್ಯನ ಒಕ್ಕುದ ನಿಕ್ಕ ನೋಡಯ್ಯ. ಒಕ್ಕುದ ನಿಕ್ಕ ಅಂದ್ರೆ ಉಂಡು ಉಳಿದ ಪ್ರಸಾದ, ಒಕ್ಕು ಮಿಕ್ಕ ಪ್ರಸಾದ ಅಂತ ಬರುತ್ತೆ ಶರಣರಲ್ಲಿ. ಅದಕ್ಕೂ ಅಂತವನು ತಪ್ಪು ಮಾಡಿದ್ದಾರೆ ದೊಡ್ಡ ದೊಡ್ಡ ವಿದ್ವಾಂಸರುಗಳೇ. ಮರುಳಶಂಕರ ದೇವರು ಶರಣರು ಒಕ್ಕ ಮಿಕ್ಕ ಪ್ರಸಾದವನ್ನ ಉಣ್ತಿದ್ರು ಅಂತ ಬರುತ್ತೆ. ಅವ್ರ ಅಂಕಿತವು ಕೂಡ ಅದೇ ತರ ಇದೆ, ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಶಾಂತ ಚನ್ನಮಲ್ಲಿಕಾರ್ಜುನ ಅಂತ ಬರ್ತದೆ. ಪ್ರಸನ್ನ ಪ್ರಭುವೇ ಶಾಂತ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ. ಅದಕ್ಕೆ ಏನ್ ಮಾಡ್ಬಿಟ್ರು, ಈ ಪ್ರಸಾದ ಕುಂಡ ಅಂತ ಬಳಸಿದಾನೆ ಚಾಮರಸ, ಪ್ರಸಾದ ಕುಂಡದಿಂದ ಎದ್ದು ಬಂದ್ರು ಅಂತ ಬಳಸಿದಾನೆ ಪ್ರಭುಲಿಂಗಲೀಲೆ ಒಳಗೆ. ಅದಕ್ಕೇನ್ ಬರ್ಸ್ಬಿಟ್ರು ಚಿತ್ರನ ಸಿದ್ದಯ್ಯ ಪುರಾಣಿಕರಂತವ್ರು, ಜಾಣರು, I A S ಅಧಿಕಾರಿಗಳು ಏನ್ ಬರ್ಸಿದ್ರು ಅಂದ್ರೆ, ಆ ಎಲೆಗಳ ಮಧ್ಯದಿಂದ ಬರಂಗೆ ಎಲೆ ತಗೊಂಡೋಗಿ ಶರಣರೆಲ್ಲ ಒಗೆದಿದ್ರು, ಅದ್ರಲ್ಲಿ ಹಾಕೊಂಡು ಉಣ್ತಿದ್ರು, ಹುಚ್ಚು ಉಣ್ತಾರಲ್ಲ ಅಲ್ಲಿ ಡಸ್ಟ್ಬಿನ್ಗಳಲ್ಲಿ, ಹಂಗ ಉಣ್ತಿದ್ರು ಅನ್ನೋ ಲೆಕ್ಕಕ್ಕೆ ಬರೆದ್ಬಿಟ್ರು. ಚಿತ್ರನೂ ಹಂಗೆ ಬರ್ಸ್ಬಿಟ್ರು. ಇವು ಮೂಢನಂಬಿಕೆಗಳು. ಶರಣರ ಬಗ್ಗೆ ತಿಳ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಇರುತ್ತೆ. ಅಲ್ಲಿ ಪ್ರಸಾದ ಕುಂಡ ಅಂದ್ರೆ ಅಡಿಗೆ ಮನೆ ಅಷ್ಟೇ, ಇನ್ನೇನಲ್ಲ, ದಾಸೋಭವನ. ಆ ದಾಸೋಭವನದಾಗೆ ಇರ್ತಿದ್ರು ಅವ್ರು. ಗುಪ್ತ ಭಕ್ತಿ ಮಾಡ್ತಿದ್ರು, ಸೇವೆ ಮಾಡ್ತಿದ್ರು, ಎಲ್ರಿಗೂ ಅಡಿಗೆ ಮಾಡಿ ನೀಡ್ತಿದ್ರು. ಎಲ್ರೂ ಊಟ ಮಾಡಿದ್ಮೇಲೆ ಅವ್ರು ಊಟ ಮಾಡ್ತಿದ್ರು, ಪ್ರಸಾದ ಮಾಡ್ತಿದ್ರು. ಇದು ಒಕ್ಕುಮಿಕ ಪ್ರಸಾದ ಅಂದ್ರೆ ಶರಣರು ಚೆಲ್ಲೋದೇ ಇಲ್ಲ, ಎಲೆಗಳಲ್ಲಿ ಊಟ ಮಾಡೋದಿಲ್ಲ ಶರಣರು ಸಾಮಾನ್ಯವಾಗಿ. ಯಾಕಂದ್ರೆ ಒಂದಗಳು ಕೂಡ ವ್ಯರ್ಥ ಆಗಬಾರದು ಅಂತಕ್ಕಂಥದ್ದು ಶರಣರ ಅಭಿಪ್ರಾಯ, ಶರಣರ ನಿಲುವಾಗಿತ್ತು. ಆ ದೃಷ್ಟಿಯಿಂದ ಶರಣರನ್ನ ಅರ್ಥ ಮಾಡ್ಕೋಬೇಕಾದ್ರೆ ವಿಶೇಷವಾದ ದೃಷ್ಟಿಕೋನ ಬೇಕಾಗುತ್ತೆ. ಭಗವದ್ಗೀತೆಯಲ್ಲಿ ಒಂದ್ ಕಡೆ ಬರುತ್ತೆ, ವಿಶ್ವರೂಪ ದರ್ಶನ ಮಾಡ್ಬೇಕಾದ್ರೆ ಕೃಷ್ಣನ ಕೃಷ್ಣ ಮೊದಲು ಅರ್ಜುನಂಗೆ ಹ್ಮ್ ಕಣ್ಣನ್ನ ಅವನ ಕಣ್ಣಿನ ದೃಷ್ಟಿ ಮುಟ್ಬಿಟ್ಟು ಅವನು ವಿಶೇಷವಾದ ಕಣ್ಣು ಕೊಡ್ತಾನೆ ಅಂತ ಬರುತ್ತೆ. ಅಂದ್ರೆ ಕೋಟಿ ಸೂರ್ಯರು ಕೋಟಿ ನಕ್ಷತ್ರಗಳು ಹೊಳೆದ ಹಾಗೆ ಇದೇ ನಿನ್ನ ರೂಪ ಅಂತ ಬಣ್ಣಿಸ್ತಾನೆ. ಹಾಗೆ ಶರಣರ ನಿಲುವನ್ನ, ಬಸವಣ್ಣನವರ ನಿಲುವನ್ನ, ಪ್ರಭುದೇವರ ನಿಲುವನ್ನ, ಚನ್ನಬಸವಣ್ಣ, ಅಕ್ಕನಾಗಮ್ಮನವರು, ಅಕ್ಕನ ನೀಲಮ್ಮ ತಾಯಿ, ಅಕ್ಕ ಮಹಾದೇವಿ ಇಂಥವ್ರನ್ನೆಲ್ಲ ಅರ್ಥ ಮಾಡ್ಕೋಬೇಕಾದ್ರೆ ವಿಶೇಷವಾದ ದೃಷ್ಟಿಕೋನನೇ ಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಅರ್ಥ ಆಗಲ್ಲ. ಇನ್ನೊಂದು ಏನು ತೊಂದರೆ ಅಂದ್ರೆ ಜಗತ್ತಿನಲ್ಲಿ ಅವ್ರ ಅರ್ಥ ಆಗದೆ ಹೋದ್ರೆ ಶರಣರಿಗೇನು ನುಕ್ಸಾನ್ ಇಲ್ಲ. ಶರಣರನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ನೀವು ಅರ್ಥ ಮಾಡ್ಕೊಂಡ್ರೆ ಎಷ್ಟು ಬಿಟ್ರೆ ಎಷ್ಟು, ಶರಣರಿಗೇನು ನುಕ್ಸಾನ್ ಇಲ್ಲ. ಆದ್ರೆ ಅಂಥ ತಪ್ಪು ತಪ್ಪು ಅರ್ಥ ಮಾಡ್ಕೊಂಡಂತ ವಿದ್ವಾಂಸರುಗಳು, ಕವಿಗಳು ಅಹಂಕಾರ ಬೆಳೆಸ್ಕೊಂಡು ಅಥವಾ ನಾವೇ ಶ್ರೇಷ್ಠರು ಅವ್ರಿಗಿಂತ, ಬಸವಣ್ಣಂಗಿಂತ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಡ್ತಾರೆ ಕೆಲ. ಎನ್ನ ಚಿತ್ತವು ಅತ್ತಿ ಹಣ್ಣು ನೋಡಯ್ಯ, ವಿಚಾರಿಸಿದಡೇನು ಹುರುಳಿಲ್ಲವಯ್ಯ. ಇದನ್ನ ಬರೆಯುವಾಗ ಕೆಲವು ವಿದ್ವಾಂಸರು ಹೆಂಗ್ ಬರೀತಾರೆ ಅಂದ್ರೆ, ಬಸವಣ್ಣವ್ರ ಚಿತ್ತ ಪಾಪ ಹತ್ತಿ ಹಣ್ಣು, ನಮ್ಮ ಚಿತ್ತ ಅದು ಸಾಕ್ಷಾತ್ ಸೇಬು ಹಣ್ಣು ಅನ್ನಂಗ್ ಬರೆದ್ ಬಿಡ್ತಾರೆ. ಅದಕ್ಕೆ ಬಹಳ ಎಚ್ಚರಿಕೆ ಬೇಕಾಗುತ್ತೆ. ಬಸವಣ್ಣವ್ರ ಚಿತ್ತ ಹಾಗಿರ್ಲಿಲ್ಲ. ಹಾಗಿದ್ದಿದ್ರೆ ಅವರೊಬ್ಬ ಪ್ರವಾದಿ ಆಗೋದಕ್ಕೆ, ಮಂತ್ರಪುರುಷ ಆಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆದ್ರಿಂದ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ನಡೆದ್ರೆ ಮಾತ್ರ ನಮಗೆ ವಚನ ಸಾಹಿತ್ಯ ಅರ್ಥ ಆಗುತ್ತೆ. ಆ ಒಂದು ರೀತಿನಲ್ಲೇ ಈ ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅನ್ನೋ ಪುಸ್ತಕ ಬರೀತಾ ಇರೋದು. ಹೀಗೆ ಒಂದು ಹೊಸ ದೃಷ್ಟಿಕೋನವನ್ನ ಬೆಳೆಸ್ಕೋಬೇಕು. ಅಂಕಿತಗಳನ್ನು ಮೊದಲು ಅರ್ಥ ಮಾಡ್ಕೊಳ್ಳೋಣ. ಅದ್ಭುತವಾದ ಇದೆ ಅಂಕಿತಗಳ ಆ ಸಾಗರ, ಆ ಜ್ಞಾನ ಸಾಗರ, ಅದು ಅಂಕಿತಗಳೇ ಜ್ಞಾನ ಸಾಗರ. ಅಂತಹ ಜ್ಞಾನ ಸಾಗರದಲ್ಲಿ ನಾವು ಸ್ವಲ್ಪನಾದ್ರೂ ವಿಹರಿಸಿದ್ರೆ ಶರಣರ ಆ ಅಮೃತೋಪಮ ವಚನಗಳು ಅರ್ಥ ಆಗ್ತವೆ, ಇಲ್ಲದಿದ್ರೆ ಅರ್ಥ ಆಗೋದಿಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.